ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಏನೂ ಇಲ್ಲ, ಚಿಕ್ಕದಾದ ಒಂದು ಬ್ಲಾಗ್ ಆಗಿರುತ್ತೆ. ಸೊ ನಿನ್ನೆ ಮೊನ್ನೆ ಬ್ಲಾಗಲ್ಲಿ ನಾನು ನಿಮ್ಗೆ ಹೇಳಿದ್ದೆ, ಒಂದು ವೈಟ್ನಿಂಗ್ ಕ್ರೀಮ್ನ ಮಾಡೋದನ್ನು ಹೇಳ್ಕೊಡ್ತೀನಿ, ಅಂದರೆ ಹೋಮ್ ಮೇಡ್ ವೈಟ್ನಿಂಗ್ ಕ್ರೀಮ್ನ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತಿನ ಬ್ಲಾಗ್ನಲ್ಲಿ ಅದನ್ನೇ ನಾನು ತೋರಿಸ್ಕೊಡ್ತಾ ಇರೋವಂಥದ್ದು. ತುಂಬ ಸಿಂಪಲ್ಲು, ಮನೇಲಿರುವಂತಹ ಸಾಮಗ್ರಿಗಳನ್ನೇ ಬಳಸಿ ಮಾಡುವಂತಹ ಕ್ರೀಮ್ ಅಂತಲೇ ಹೇಳ್ಬೋದು, ವೈಟ್ನಿಂಗ್ ಕ್ರೀಮು. ಸೊ ಹೇಗೆ ಮಾಡೋದು ಏನು ಅಂತ ನೋಡ್ಕೊಂಬನ್ನಿ. ಇದನ್ನು ಪ್ರಿಪೇರ್ ಆದಮೇಲೆ ನೀವು ಇದನ್ನು ಫ್ರಿಜ್ನಲ್ಲಿ ಇಟ್ಕೋಬೇಕಾಗತ್ತೆ. ಸೊ ಇದನ್ನು ಹೊರಗಡೆ ಇಡೋದಕ್ಕೆ ಬರಲ್ಲ, ಫ್ರಿಜ್ಜಲ್ಲಿ ಇಟ್ಕೊಂಡು ಪ್ರತಿನಿತ್ಯ ನೀವು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಅಥವಾ ಯಾವಾಗಾದರೂ ಆಯಿತು, ಡೈಲಿ ಒಂದು ಸಲ ನೀವು ಫೇಸ್ಗೆ ಅಪ್ಲೈ ಮಾಡಿ ಒಂದು ಹಾಫ್ ಆನ್ ಅವರು ಅಥವಾ ಅದು ಡ್ರೈ ಆಗೋವರೆಗೂ ಬಿಟ್ಟು ಫೇಸ್ ವಾಶ್ ಮಾಡೋದ್ರಿಂದ ನಿಮಗೆ ಒಂದು 10 ಡೇಸ್, ಒಂದು 11 ಡೇಸಲ್ಲೆಲ್ಲ ನಿಮ್ಮ skin white ಆಗುತ್ತೆ ಅಂತಲೇ ಹೇಳ್ಬೋದು. ಟ್ರೈ ಮಾಡಿ ನೋಡಿ, ನನಗಂತೂ ರಿಸಲ್ಟ್ ಕೊಟ್ಟಿತ್ತು. ಹಾಗಾಗಿ ನಿಮಗೂ ಕೂಡ ಯಾಕೆ ಶೇರ್ ಮಾಡಬಾರ್ದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಅಂದರೆ ಪಿಂಪಲ್ ಇರೋರೆಲ್ಲ ತುಂಬ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಅಂದರೆ ತುಂಬ ಪಿಂಪಲ್ ಇರೋರು ನಾವು ಗ್ಲಿಸರಿನ್ನ ಹಾಕೋದ್ರಿಂದ ಸ್ವಲ್ಪ ರ್ಯಾಷಸ್ ಕೂಡ ಆಗ್ಬೋದೇನೋ. ಸೊ ಪಿಂಪಲ್ ಇರೋ ಅಂಥವ್ರು ಅವಾಯ್ಡ್ ಮಾಡಿ. ಸೊ ಇನ್ನು ಯಾವುದೇ ರೀತಿಯಾದಂತಹ ಸ್ಕಿನ್ ಟೋನ್ ಇರೋ ಅಂಥವ್ರು ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ಡೈಲಿ ಒಂದು ಸಲ ನೀವು ಇದನ್ನು ಯೂಸ್ ಮಾಡಿ ಫೇಸ್ ವಾಶ್ ಮಾಡಿ, ಒಂದು ಡ್ರೈ ಆಗೋವರೆಗೂ ಬಿಟ್ಟು ಅಥವಾ ಒಂದು 10 ನಿಮಿಷ ಬಿಟ್ಟು, ಒಂದು 20 ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡೋದ್ರಿಂದ ನೀವು ಒಂದು ತಕ್ಕ ಮಟ್ಟದ ಕಲರು ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹೇಗೆ ಮಾಡೋದು ಏನು ಅಂತ ನೋಡ್ಕೊಂಬನ್ನಿ. 1-2 ಸ್ಪೂನು ಅಕ್ಕಿ, ಅದ್ರ ಜೊತೆಗೆ ಒಂದು 5-6 ಬಾದಾಮಿನ ನೈಟೇ ನೆನೆಸಿ ಇಟ್ಟಿದ್ದೀನಿ. ಅಂದರೆ ನೈಟ್ ಮಲಗಬೇಕಾದ್ರೆ ಅಷ್ಟನ್ನು ನೆನೆಸಿ ಇಟ್ಟಿದ್ದೀನಿ. ಅಂದರೆ ನೈಟ್ ಪೂರ್ತಿ ನೆಂದಿದೆ ಇದು. ಸೊ ಇದನ್ನು ಬೆಳಗ್ಗೆ ಎದ್ದಿದ ತಕ್ಷಣ ಇದನ್ನು ನಾನು ಆ ಸಿಪ್ಪೆಗಳನ್ನ ತೆಗಿತೀನಿ. ಬಾದಾಮಿ ಸಿಪ್ಪೆಗಳನ್ನ ತೆಗಿಬೇಕಾಗತ್ತೆ. ಸೊ ಏನು ಅಂತಂದರೆ ನೈಟೇ ನೆನೆಸ್ಬೇಕು ಅಂತ ಏನಿಲ್ಲ, ಬೆಳಗ್ಗೆ ನೆನೆಸಿಬೇಕಾದ್ರೆ ಈವ್ನಿಂಗ್ ಕೂಡ ನೀವು ಮಾಡ್ಕೋಬೋದು. ಓವರಾಲ್ ಚೆನ್ನಾಗಿ ನೆಂದಿರಬೇಕು. ಸೊ ಸಿಪ್ಪೆಗಳನ್ನ ತೆಗೆದು ಬಾದಾಮಿನ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ನೆನೆಸಿರೋ ಅಕ್ಕಿ ಕೂಡ ಹಾಕೋತಾ ಇದ್ದೀನಿ. ಅಕ್ಕಿ ಬಾದಾಮಿ ನೆನೆಸೋಕ್ಕಿಂತ ಮುಂಚೆ ಅಕ್ಕಿನ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾವುದೇ ಅಕ್ಕಿ ಆಗಿದ್ರೂ ಪರವಾಗಿಲ್ಲ, ಒಂದು 2-3 ಸಲ ವಾಶ್ ಮಾಡಿ ಆಮೇಲೆ ನೆನೆ ಇಡಿ. ಸೊ ಇವೆರಡನ್ನೂ ಹಾಕ್ಕೊಂಡು ತುಂಬ ಈಸಿ ಮಾಡೋ ಅಂಥದ್ದು, ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇವೆರಡನ್ನೂ ಕೂಡ ಫೈನ್ ಪೇಸ್ಟಾಗಿ ರುಬ್ಕೋಬೇಕಾಗುತ್ತೆ. ಅಂದರೆ ಯಾವ ರೀತಿ ಅಂದರೆ ಗಂಧದ ಥರ ಇರಬೇಕು, ತರಿ ತರಿ ಈ ಥರ ಎಲ್ಲ ಇರೋದಕ್ಕಿಂತ ಗಂಧದ ಥರ ರುಬ್ಕೊಳ್ಳಿ ಚೆನ್ನಾಗಿ. ಇದನ್ನು ಗ್ರೈಂಡ್ ಮಾಡಿಕೊಂಡು ಒಂದು ಬಟ್ಟೆ ಸಹಾಯದಿಂದನಾದ್ರೂ ನೀವು ಶೋಧಿಸ್ಕೋಬೋದು, ಅಥವಾ ನೀವು ಟೀ ಕಾಫಿ ಶೋಧಿಸ್ತೀವಲ್ವ, ಆ ಜಾಲರಿಯಿಂದ ಕೂಡ ನೀವು ಅದನ್ನು ಶೋಧಿಸ್ಕೊಬೋದು. ಸ್ವಲ್ಪ ಗಟ್ಟಿಯಾಗಿ ರುಬ್ಕೊಳ್ಳಿ. ಸೊ ನಾನಿಲ್ಲಿ ಜಾಸ್ತಿ ರುಬ್ಕೊಂಡಿದ್ದೀನಿ. ಎಷ್ಟು ಬೇಕಷ್ಟು ಹಾಕ್ಕೊಂಡು ಕ್ರೀಮ್ ಮಾಡೋದನ್ನು ನಾನು ನಿಮಗೆ ತೋರಿಸ್ತೀನಿ. ನೋಡಿದ್ರಲ್ಲ, ಇವೆರಡನ್ನೂ ಈ ಥರ ರುಬ್ಬಿದ ಆದಮೇಲೆ ಒಂದು 2-3 ಸ್ಪೂನಷ್ಟು ತೊಗೊಂಡು ನಾನು ನಿಮಗೆ ತೋರಿಸ್ತಾ ಇರೋವಂಥದ್ದು. ಈಗ ನೀಟಾಗಿರೋದೊಂದು ಬೌಲ್ನ ತೊಗೊಂಡು ಅದಕ್ಕೆ ಈ ಏನು ಪೇಸ್ಟ್ ಮಾಡ್ಕೊಂಡಿದ್ದೀವಿ ಅದನ್ನು ಒಂದು 2-3 ಸ್ಪೂನಷ್ಟು ನಾನು ಹಾಕೋತಾ ಇದ್ದೀನಿ. ಇದಕ್ಕೆ ನೆಕ್ಸ್ಟ್ ಏನು ಬೇಕಾಗುತ್ತೆ ಅಂತಂದರೆ ವೈಟಮಿನ್ ಇ ಟ್ಯಾಬ್ಲೆಟ್ಸ್ ಬೇಕಾಗುತ್ತೆ. ಸೊ ಇದು ನಿಮ್ಮ ಎಲ್ಲ ಮೆಡಿಕಲ್ ಶಾಪ್ಗಳಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಸೊ ನೀವು ತೊಗೊಂಬಂದು ಇಟ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ, ಹೇರ್ಗಾಗಲಿ ಸ್ಕಿನ್ಗಾಗಲಿ ಈ ಟ್ಯಾಬ್ಲೆಟ್ ತುಂಬಾ ಯೂಸ್ ಆಗುತ್ತೆ. ಸೊ ನಾನು ಅದೊಂದು 3 ಸ್ಪೂನ್ ಹಾಕ್ಕೊಂಡು ಇದೊಂದೆರಡು ಟ್ಯಾಬ್ಲೆಟ್ನ ನಾನು ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ಗ್ಲಿಸರಿನ್ ಕೂಡ ಬೇಕಾಗುತ್ತೆ. ಸೊ ಇದು ಕೂಡ ಮೆಡಿಕಲ್ ಶಾಪ್ಗಳಲ್ಲಿ ಕೇಳಿದ್ರೆ ಕೊಡ್ತಾರೆ. ನೋಡಿ, ಇದೊಂದು 2 ಕ್ಯಾಪ್ಸಲ್ನ ನಾನು ಸೇರಿಸ್ಕೊತಾ ಇದ್ದೀನಿ ಇದ್ರ ಜೊತೆಗೆ. ಇದ್ರ ಜೊತೆಗೆ ಗ್ಲಿಸರಿನ್ನು ಕೂಡ ಒಂದು 1/4 ಸ್ಪೂನು ಅಥವಾ ಒಂದು ಅರ್ಧ ಸ್ಪೂನು ಅಷ್ಟೇ ಸಾಕಾಗುತ್ತೆ, ಜಾಸ್ತಿ ಹಾಕಬಾರ್ದು. ಒಂದು 1/4 ಸ್ಪೂನು ಅಥವಾ ಅರ್ಧ ಸ್ಪೂನು ಇಷ್ಟನ್ನು ಹಾಕೋಬೇಕಾಗತ್ತೆ. ನೋಡಿ, ತೋರಿಸ್ತಾ ಇದ್ದೀನಿ. ಇದ್ರ ಜೊತೆಗೆ 1 ಸ್ಪೂನಷ್ಟು ಅಲೋವೆರಾ ಜೆಲ್ಲು, ಅಂದರೆ ಈ ಮಾರ್ಕೆಟ್ನಲ್ಲಿ ಸಿಗುತ್ತಲ್ಲ ಅದು aloe vera gel, ready aloe vera gel ಸಿಗುತ್ತೆ ನೋಡಿ, ಅದು ಬೇಕಾಗುತ್ತೆ. ಸೊ ಮನೇಲಿರೋವಂಥದ್ದು ಆಗಲ್ಲ, ಗಾರ್ಡನಲ್ಲೆಲ್ಲ ಇರುವಂತಹ ಅಲೋವೆರಾ ಜೆಲ್ ಆಗಲ್ಲ. ಸೊ ಇದನ್ನು ಮೆಡಿಕಲ್ ಶಾಪ್ಗಳಲ್ಲೂ ಕೇಳಿದ್ರು ಕೂಡ ಕೊಡ್ತಾರೆ. ಸೊ ಇವಾಗ ಅಲೋವೆರಾ ಜೆಲ್ನ ಹಾಕ್ಕೊಂಡು ಈ ಮೂರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಯಾವ ರೀತಿಯಾಗಿ ಮಿಕ್ಸ್ ಮಾಡಬೇಕು ಅಂತಂದರೆ ತುಂಬ ತುಂಬ ಹೊತ್ತು ಈ ಥರ ಮಿಕ್ಸ್ ಮಾಡೋದ್ರಿಂದ ನಿಮಗೆ ಇವಾಗ ಬೇರೆ ಕ್ರೀಮ್ಗಳೆಲ್ಲ ತರ್ತೀವಲ್ವ ಮಾರ್ಕೆಟಲ್ಲಿ, ಅದೇ ರೀತಿಯಾಗಿ ಒಂದು ಜೆಲ್ ಥರ ಒಂದು ಕ್ರೀಮು ನಿಮಗೆ ಸಿಗುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಈ ಕ್ರೀಮ್ ಅಂತ. ಸೊ ಇದನ್ನು ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಬೌಲಲ್ಲಿ ಒಂದು ಯಾವುದಾದ್ರೂ ಏರ್ ಟೈಟ್ ಕಂಟೈನರ್ಗೆ ಅಥವಾ ಗ್ಲಾಸಿನ ಕಂಟೈನರ್ ಯಾವುದಕ್ಕಾದ್ರೂ ಆಯಿತು, ಅದಕ್ಕೆ ಸ್ಟೋರ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಸೊ ಹೊರಗಡೆ ಇಡೋದಕ್ಕೆ ಬರೋದಿಲ್ಲ, ಯಾಕೆಂದರೆ ಇದನ್ನು ನಾವು ಯಾವುದೇ ರೀತಿಯಾಗಿ ಕುದಿಸಿಲ್ಲ ಏನಿಲ್ಲ. ಹಾಗಾಗಿ ಇದನ್ನು ನಾವು ಫ್ರಿಜ್ಜಲ್ಲಿ ಇಟ್ಕೊಂಡು ಪ್ರತಿನಿತ್ಯ ನೀವು ಬೆಳಗ್ಗೆನಾದರೂ ಆಗಲಿ ಅಥವಾ ಮಧ್ಯಾಹ್ನ ಆಗಲಿ ಅಥವಾ ಸಂಜೆ ಆಗಲಿ ನಿಮಗೆ ಟೈಮ್ ಸಿಕ್ಕಿದಾಗ ಇದನ್ನು ಹಚ್ಚಿ ಒಂದು ಹಾಫ್ ಆನ್ ಅವರ್ ಬಿಟ್ಟು ಅಥವಾ ಒಂದು 15 ನಿಮಿಷ ಬಿಟ್ಟು ಫೇಸ್ ವಾಶ್ ಮಾಡೋದ್ರಿಂದ ನಿಮಗೆ ಒಂದು ಹೆಲ್ದಿ ಆದಂಥ ಒಂದು skin, ವೈಟ್ನಿಂಗ್ ಸ್ಕಿನ್ ಅಂತಲೇ ಹೇಳ್ಬೋದು. ಸೊ ಒಂದು ತಕ್ಕ ಮಟ್ಟಿಗೆ ನಿಮ್ಮ ಕಲರು ಚೇಂಜ್ ಆಗುತ್ತೆ, ಒಂದು ಲೇಯರ್ ಕಲರ್ ನಿಮಗೆ ಚೇಂಜ್ ಆಗುತ್ತೆ. ಸೊ ಬನ್ನಿ ಇವಾಗ ಅಪ್ಲೈ ಮಾಡೋದು ಹೇಗೆ ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇವಾಗ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ನನ್ನ ಫೇಸಲ್ಲಿ ಯಾವುದೇ ಕ್ರೀಮು ಮಾಯ್ಶ್ಚರೈಸರ್ ಏನನ್ನೂ ನಾನು ಹಚ್ಚಿಲ್ಲ, ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ ನೀಟಾಗಿ. ಇವಾಗ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬ ಚೆನ್ನಾಗಿ ಅನಿಸುತ್ತೆ.
ನನಗೂ ಕೂಡ ಒಂದು ಬೆಸ್ಟ್ ರಿಸಲ್ಟ್ನ ಕೊಟ್ಟಿತ್ತು. ಅಂದರೆ ನಾನು ಇವಾಗ ಇದನ್ನು ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿಲ್ಲ. ಸೊ ಯಾರಿಗಾದ್ರೂ ಹೆಲ್ಪ್ ಆಗುತ್ತೆ ಅನ್ನೋ ಕಾರಣಕ್ಕೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಈ ರೀತಿಯಾಗಿ ಸ್ಕ್ರಬ್ ಮಾಡಬೇಕು ಅಂತ ಏನಿಲ್ಲ, ಈ ಥರ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಸ್ವಲ್ಪ ಡ್ರೈ ಆದ ನಂತರ ನಿಮಗೆ ಫೇಸ್ ವಾಶ್ ಮಾಡೋದ್ರಿಂದ ಒಂದು 10-15 ದಿವಸ ಯೂಸ್ ಮಾಡಿ ನೋಡಿ, ನಿಮಗೇ ಗೊತ್ತಾಗತ್ತೆ. ಸೊ ನಿಮಗೇನಾದರೂ ಅಡ್ಜಸ್ಟ್ ಆಗಲಿಲ್ಲ ಅಂದರೆ ಸ್ಕಿಪ್ ಮಾಡ್ಬೋದು, ತೊಂದರೆ ಇಲ್ಲ. ಸೊ ಎಲ್ರಿಗೂ ಅಡ್ಜಸ್ಟ್ ಆಗುತ್ತೆ ಅಂತ ಹೇಳೋದಕ್ಕಾಗಲ್ಲ. ಸೊ ಟ್ರೈ ಮಾಡಿ ನೋಡಿ, ನಿಮ್ಮ ಸ್ಕಿನ್ ಟೋನ್ಗೂ ಕೂಡ, ನಿಮಗೆ ಎಲ್ಲ ಸ್ಕಿನ್ ಟೋನ್ನವ್ರಿಗೂ ಕೂಡ ಅಡ್ಜಸ್ಟ್ ಆಗುತ್ತೆ. ಸೊ ಒಬ್ಬೊಬ್ಬರಿಗೆ ಒಂದೊಂದು ಥರ. ಸೊ ಟ್ರೈ ಮಾಡಿ ನೋಡಿ, ನಿಮಗೆ ಯೂಸ್ ಆಗ್ಬೋದು ಅಂತ ಭಾವಿಸ್ತೀನಿ. ಸೊ ಇವತ್ತಿನ ಬ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಯೂಸ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ.
ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋ ಒಂದು ಲೈಕ್ ಮಾಡಿ. ಮತ್ತು ಇನ್ನೂ ಏನಾದರೂ ಈ ಥರ ಟಿಪ್ಸ್ಗಳು ಬೇಕು ಅಂದರೆ ಖಂಡಿತ ಕಮೆಂಟ್ನಲ್ಲಿ ತಿಳಿಸಿ. ನಾನು ಏನೇನೆಲ್ಲ ರೆಗ್ಯುಲರಾಗಿ ಫಾಲೋ ಮಾಡ್ತೀನಿ ಅದನ್ನೆಲ್ಲ ನನ್ನ ಒಂದು ಪ್ರೀತಿಯ ವ್ಯೂವರ್ಸ್ಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟೇ. ಮುಂದಿನ ಒಂದು ಬ್ಲಾಗ್ಗಳಲ್ಲಿ ಸಿಗ್ತೀನಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇವತ್ತಿನ ವಿಡಿಯೋ ನಿಮಗೆ ಯೂಸ್ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ. Thank you.